ಎಲ್ರಿಗೂ ನಮಸ್ಕಾರ. ನಾನು ಸ್ಮಿತಾ, ಕೆನಡಾದಿಂದ ವ್ಲಾಗಿಂಗ್ ಮಾಡ್ತಾ ಇದ್ದೇನೆ. ಇವತ್ತು ನಾನು ನಿಮಗೆ ಶಿವ ಸತ್ಯನಾರಾಯಣ ಟೆಂಪಲಿಗೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಇದು ಮಿಸಿಸಾಗದಲ್ಲಿದೆ. ಅಲ್ಲಿ ನಾವು 1000 ಮೋದಕ ಹವನ ಒಂದು ಹೋಮವನ್ನು ಮಾಡ್ತಾ ಇದ್ದೇವೆ ಇವತ್ತು. ಈಗ ನಾವು ದೇವಸ್ಥಾನದ ಒಳಗಿದ್ದೇವೆ ನೋಡಿ. ಇದು ಊರಲ್ಲಿ ದೇವಸ್ಥಾನ ಇರ್ತದಲ್ಲ, ಹಾಗೆ ಅನ್ಸದೆ ಇಲ್ಲಿ ಬಂದರೆ. ಇಲ್ಲಿ ನವಗ್ರಹ ಕೂಡ ಉಂಟು. ಸೊ ಇಲ್ಲಿ ಎಳ್ಳಿನ ದೀಪವನ್ನೆಲ್ಲ ಇಡ್ಬೋದು. 1000 ಮೋದಕ ಇಲ್ಲಿ ದೇವಸ್ಥಾನದಲ್ಲಿ ಭಟ್ರೆಲ್ಲ ಮಾಡಿ ರೆಡಿ ಮಾಡಿ ಇಟ್ಟಿದ್ದಾರೆ. ಪೂಜೆ ಶುರುವಾಯಿತು 9 ಗಂಟೆಗೆ. ಫಸ್ಟ್ ಹೋಮ ಇತ್ತು. ಈ 1000 ಮೋದಕವನ್ನು ಒಂದೊಂದಾಗಿ ಹೋಮದಲ್ಲಿ ಹಾಕಿ ಅದರದ್ದು ಮಂತ್ರ ಚಾಂಟ್ ಮಾಡಲಿಕ್ಕೆಲ್ಲ ಇತ್ತು. ಸೊ ಅದು ಸುಮಾರು 2-3 ಗಂಟೆ ತಾಗಿತ್ತು ನಮಗೆ ಈ ಹೋಮ ಮುಗಿಯುವಾಗ. ಈ ಹೋಮ ಮುಗ್ದ ನಂತರ ಇನ್ನು ಇಲ್ಲಿ ಗಣಪತಿ ಮೂರ್ತಿ ಇದೆ. ಸೊ ಅದಕ್ಕೆ ಅಭಿಷೇಕ ನಡೀತದೆ. ನನ್ನ ಫ್ರೆಂಡ್ಸ್ ಮತ್ತು ಸಬ್ಸ್ಕ್ರೈಬರ್ಸ್ ಎಲ್ಲ ಮೆಸೇಜ್ ಮಾಡ್ತಾ ಇದ್ರು, ಅಲ್ಲಿ ಹೇಗೆ ಪೂಜೆ ಎಲ್ಲ ಮಾಡಿಸ್ಬೋದಾ ಅಂತ. ಹೌದು, ಇಲ್ಲಿ ತುಂಬ ಟೆಂಪಲ್ಸ್ ಇದೆ. ನಿಮಗೆ North Indian temple, South Indian temple, ಯಾವ ಟೆಂಪಲ್ ಬೇಕಾದರೂ ಇಲ್ಲಿ ಇದೆ. ಅಲ್ಲಿ ನೀವು ಪೂಜೆ ಮಾಡಿಸ್ಬೋದು. ಈಗ ಇಲ್ಲಿ ಗಣಪತಿ ಮೂರ್ತಿ ಇದೆ ಅಲ್ಲ, ಅಲ್ಲಿ ಅಭಿಷೇಕ ನಡೀತದೆ, ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನಾವು ಫಸ್ಟ್ ಹೋಮ ಮಾಡುವಾಗ ಕಲಶ ಇಟ್ಟಿದ್ದೇವಲ್ಲ, ಅದಕ್ಕೆ ಪೂಜೆ ಮಾಡಿದ್ದೇವಲ್ಲ, ಈಗ ಆ ಕಲಶವನ್ನು ತಕೊಂಡು ಹೋಗೋದು ಗಣಪತಿ ದೇವರ ಹತ್ರ. ಅದಕ್ಕೆ ಕೊಡೆ ಎಲ್ಲ ಹಿಡಿಬೇಕು. ಈಗ ನೋಡಿ, ಇದೊಂದು ಹೊಸ ಎಕ್ಸ್ಪೀರಿಯನ್ಸ್ ನಮಗೆ. ಹೀಗೆ ನಾವು ಮಾಡೇ ಇರಲಿಲ್ಲ ಮೊದಲು, ಇಂಡಿಯಾದಲ್ಲೂ ಮಾಡಲಿಲ್ಲ. ಸೊ ಇಲ್ಲಿ ಮಾಡ್ತಾ ಇದ್ದೇವೆ. ತುಂಬ ಖುಷಿ ಆಯಿತು ಇದೆಲ್ಲ ರಿಚುವಲ್ಸ್ ಮಾಡುವಾಗ. ನೋಡಿ, ಈಗ ರಾಧಾ ಕೊಡೆ ಹಿಡಿತಾ ಇದ್ದಾರೆ. ನಾನು ಆ ದೀಪವನ್ನು ಹಿಡ್ಕೊಂಡು ಈ ದೇವಸ್ಥಾನಕ್ಕೆ ಒಂದು ಸುತ್ತು ಬಂದು ಇನ್ನು ಗಣಪತಿ ಮೂರ್ತಿ ಹತ್ರ ಹೋಗಬೇಕು ನಾವು. ಈ ಕಲಶದಲ್ಲಿರುವ ನೀರುಂಟಲ್ಲ, ಅದನ್ನು ತಗೊಂಡೋಗಿ ಗಣಪತಿಗೆ ಈಗ ನಾವು ಹಾಕ್ತಾ ಇದ್ದೇವೆ. ನೋಡಿ, ಇಲ್ಲಿ ಭಟ್ರು ಹಾಕ್ತಾ ಇದ್ದಾರೆ. ಇದರ ನಂತರ ಗಣಪತಿಗೆ ಶೃಂಗಾರ ಮಾಡ್ತಾರೆ. ಸೊ ಅಲ್ಲಿ ನಾವು ನಿಲ್ಲುವಾಗಿಲ್ಲ. ಈಗ ನೋಡಿ, ಈ ಪರದೆಯನ್ನು ಓಪನ್ ಮಾಡ್ತಾ ಇದ್ದಾರೆ. ನೋಡಿ, ಎಷ್ಟು ಚಂದ ಇಲ್ಲಿ ಶೃಂಗಾರ ಮಾಡಿದ್ದಾರೆ ನೋಡಿ ಗಣಪತಿಯನ್ನು. ಇನ್ನು ಮಂಗಳಾರತಿ. ಮಂಗಳಾರತಿ ಎಲ್ಲ ಆದ ನಂತರ ನಮಗೆ ಪ್ರಸಾದ ಕೊಟ್ಟರು ಮತ್ತು ಊಟಕ್ಕೆ ಕೂಡ ವ್ಯವಸ್ಥೆ ಮಾಡಿದರು. ಅಂದರೆ ಫುಡ್ ಪ್ಯಾಕ್ ಮಾಡಿ ಅವರು ಕೊಡ್ತಾರೆ. ಇಲ್ಲಿ ಊಟ ಮಾಡುವಾಗಿಲ್ಲ, ಯಾಕಂದರೆ ಜಾಸ್ತಿ ಪ್ಲೇಸ್ ಇಲ್ಲ ನೋಡಿ. ಸೊ ಪೂಜೆ ಎಲ್ಲ ಒಳ್ಳೆ ರೀತಿಯಲ್ಲಿ ಆಯಿತು. ನಮ್ಮ ಈ ಪೂಜೆ ವ್ಲಾಗ್ ನಿಮಗೆ ಹೇಗೆ ಅನ್ಸಿತಂತ ನನಗೆ ಕಮೆಂಟ್ ಸೆಕ್ಷನ್. ಮುಂದೆ ಸಿಗೋಣ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.